ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ನಿಮ್ಮ ಒಂದು ಸಹಕಾರ ನಮ್ಮ ಮೇಲೆ ಸದಾ ಇರ್ತದೆ ಅಂತ ತಿಳ್ಕೊಳ್ತೇನೆ. ಇನ್ನು ಈ ಒಂದು ಆಗಸ್ಟ್ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಈ ಒಂದು ಮಕರ ರಾಶಿ ಹೇಗಿದೆ, ಈ ಒಂದು ಮಾಸ ನಮಗೆ ಯಾವ ರೀತಿಯಿಂದ ನಮಗೆ ಫಲ ಕೊಡ್ತಾ ಇದೆ, ವೃತ್ತಿಯಲ್ಲಿ, ಆದಾಯದಲ್ಲಿ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಪ್ರತಿಯೊಂದು ಸಹ ನಾವು ನಮ್ಮ ಒಂದು ಜೀವನದಲ್ಲಿ ಯಾವ ರೀತಿಯಾಗಿದೆ ಎಂಬುದನ್ನು ಎಲ್ಲವೂ ಕೂಡ ನಮ್ಮ ಒಂದು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಒಂದು ಮಕರ ರಾಶಿ ಹೇಗಿದೆ ನೋಡೋಣ. ವೀಕ್ಷಕರೇ, ಈ ರಾಶಿಯವರಿಗೆ ಈ ಒಂದು ಮಾಸವು ಕೆಲವು ಅವಧಿಗಳು ಜಾತಕಕ್ಕೆ ಅನುಕೂಲಕರವಾಗಿರುತ್ತದೆ. ಒಬ್ಬರು ವಿವಿಧ ಸಂದರ್ಭಗಳಲ್ಲಿ ಜಾಗರೂಕರಾಗಿರ್ಬೇಕಾಗುತ್ತೆ. ಇನ್ನು ರಾಶಿಯ ಅಧಿಪತಿಯು ಎರಡನೇ ಮನೆಯಲ್ಲಿದ್ದು ವಕ್ರಸ್ಥಾನದಲ್ಲಿರುವುದರಿಂದ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಬೇಕಾಗ್ತದೆ. ಇನ್ನು ಶುಕ್ರನು ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಕಾಣಬಹುದಾಗಿದೆ ಅಂತ ಹೇಳಿ ಆರೋಗ್ಯದ ಬಗ್ಗೆ ಮೊದಲೇ ನಿಮಗೆ ಹೇಳಿದ್ದಾರೆ ಅಲ್ವಾ. ಹಾಗಾಗಿ ನೀವು ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಜಾಗರೂಕರಬೇಕಾಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಸವು ತುಂಬಾ ಅನುಕೂಲಕರವಾಗಿದೆ ಮತ್ತು ಅವರು ತಮ್ಮ ಒಂದು ಕೆಲಸದ ಮೂಲಕ ತಮ್ಮ ಕೌಶಲ್ಯಗಳನ್ನು ಪರಿಶೀಲಿಸಬಹುದು. ಇನ್ನು ಈ ರಾಶಿಯವರು ಕಠಿಣ ಪರಿಶ್ರಮದಲ್ಲಿ ಹಿಂಜರಿಯಬಾರದು ಮತ್ತು ಯಶಸ್ಸಿಗೆ ಸರಿಯಾದ ಪ್ರಯತ್ನಗಳನ್ನು ಕೂಡ ಅನುಸರಿಸ್ತಾ ಇರಬೇಕು. ಹಾಗೆ ಪ್ರೇಮಿಗಳಿಗೆ ನೋಡುವುದಾದರೆ ಈ ಒಂದು ಮಾಸವು ತಟಸ್ಥವಾಗಿರ್ತದೆ. ಇನ್ನು ವಿವಾಹಿತ ದಂಪತಿಗಳಿಗೆ ಈ ಒಂದು ಮಾಸವು ಮಧ್ಯಮವಾಗಿರ್ತದೆ ಅಂತ ತಿಳಿಸಲಾಗಿದೆ. ಮಾಸದ ಮೊದಲಾರ್ಧವು ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರ್ತದೆ. ಹಾಗಾಗಿ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಆಗಿರ್ಬೇಕಾಗ್ತದೆ. ಯಾಕಂದ್ರೆ ಈ ಒಂದು ವೈವಾಹಿಕ ಸಂಬಂಧದಲ್ಲಿ ಏರುಪೇರು ಆಗೋದೆ ಪ್ರತಿಯೊಂದು ರಾಶಿಯವರಿಗೂ ಸಹ ಅಷ್ಟೇ. ಯಾಕಂದ್ರೆ ಮನೆ, ಕುಟುಂಬ, ಸಂಸಾರ ಅನ್ನುವಾಗ ಅದು ಬರೋದು ಈ ಒಂದು ಬಾಳ ಸಂಗಾತಿಯ ಜೊತೆಗೆ ವೈವಾಹಿಕ ಸಂಬಂಧದಲ್ಲಿ ಈ ರೀತಿಯಾದಂತಹ ಏರುಪೇರು ಉಂಟಾಗೋದೆ ಮತ್ತೆ ಸರಿ ಹೋಗ್ತದೆ. ಮಾಸದ ಮೊದಲಾರ್ಧದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿತಾ ಇದ್ರೆ ದ್ವಿತೀಯಾರ್ಧದಲ್ಲಿ ಕಡಿಮೆ ಆಗ್ತಾ ಬರ್ತದೆ ಅಲ್ವಾ? ಖಂಡಿತ ಹೀಗಿರೋದೆ. ಇನ್ನು ಮಾಸದ ಆರಂಭದಲ್ಲಿ ಏಳನೇ ಮನೆಯಲ್ಲಿ ಸೂರ್ಯನು ಯಾವುದೇ ವಿವಾದಗಳನ್ನು ಹೆಚ್ಚಿಸುವುದಿಲ್ಲ. ಹಾಗೆ ಅಹಂಕಾರದ ಘರ್ಷಣೆಯನ್ನು ತಪ್ಪಿಸಲು ಪ್ರಯತ್ನಿಸಿ. ಇನ್ನು ಮಾಸದ ಕೊನೆಯಾರ್ಧದಲ್ಲಿ ವೃತ್ತಿಗೆ ಸಂಬಂಧಿಸಿದಂತೆ ಉದ್ಯೋಗದ ಪ್ರೊಫೈಲ್ನಲ್ಲಿ ಏರಿಳಿತಗಳು ಕೂಡ ಕಂಡುಬರುತ್ತದೆ. ಹಾಗೆ ಈ ಸಮಸ್ಯೆಯು ಮಾಸದ ಕೊನೆಯ ವಾರದಲ್ಲಿ ಸುಧಾರಣೆ ಆಗ್ತದೆ ಅಂತ ಕೂಡ ತಿಳಿಸಲಾಗಿದೆ. ಏನು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತದೋ ಅದು ಕೊನೆಯ ವಾರದಲ್ಲಿ ಕ್ಲಿಯರ್ ಆಗ್ತದೆ ಅಂತ ತಿಳಿಸಲಾಗಿದೆ.
ಹಾಗೆ ಈ ರಾಶಿಯವರಿಗೆ ಮಾಸದ ದ್ವಿತೀಯಾರ್ಧದಲ್ಲಿ ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಕೂಡ ಕಂಡು ಬರುತ್ತೆ ಅಂತ ಹೇಳಿ ಸೂಚನೆ ತೋರಲಾಗಿದೆ. ಖಂಡಿತ ಕೆಲವರು ಉದ್ಯೋಗದಲ್ಲಿರುವವರು ಮತ್ತೆ ಬೇರೆ ಕಡೆ ನಾನು ಜಂಪ್ ಆಗ್ಬೇಕು ಅನ್ನುವಂಥ ವಿಚಾರ ಇದ್ರೆ ಖಂಡಿತ ಅವರು ಈ ಒಂದು ಸಮಯದಲ್ಲಿ ಮಾಡ್ಕೋಬಹುದು. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ಸರ್ಕಾರಿ ವಲಯದಿಂದ ಅನೇಕ ರೀತಿಯ ಪ್ರಯೋಜನಗಳು ಕೂಡ ಉಂಟಾಗುತ್ತದೆ. ಇನ್ನು ಕುಟುಂಬದಲ್ಲಿ ನೋಡಿದರೆ ಸಂತೋಷ ಮತ್ತು ಶಾಂತಿಯು ಕೂಡ ದೊರಕಲಿದೆ. ಆದರೆ ವೆಚ್ಚಗಳ ಸಾಧ್ಯತೆ ಇದೆ ಖಂಡಿತ ಆಲ್ವೇಸ್. ಯಾಕಂದ್ರೆ ಕುಟುಂಬದಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲರೂ ಒಗ್ಗೂಡ್ಬೇಕು, ಎಲ್ಲರ ಮನಸ್ಸು ನಾವು ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನುವಾಗ ವೆಚ್ಚ ಆಗೋದು ಸಹಜನೇ ಅಲ್ವಾ? ಖಂಡಿತ. ಹಾಗಾಗಿ ಆ ಒಂದು ವೆಚ್ಚ ಮಾಡುವಂತಹ ಸಮಯದಲ್ಲಿ ನೋಡಿಕೊಂಡು ಹುಷಾರ್ ಜಾಗೃತಿಯಾಗಿ ಮಾಡ್ಕೊಳ್ಬೇಕು ಅಷ್ಟೆ. ಆದರೂ ಸಹ ನೀವು ಈ ಒಂದು ರಾಶಿಯವರು ವೆಚ್ಚ ಮಾಡಿದ್ರು ಸಹ ಅವರಿಗೆ ಆರ್ಥಿಕ ಆದಾಯವು ಕೂಡ ಉತ್ತಮವಾಗಿರ್ತದೆ. ಅದ್ರಲ್ಲಿ ಏನೂ ಅವ್ರಿಗೆ ಫರಕ್ ಕಾಣೋದಿಲ್ಲ. ಅದು ಆದಾಯ ತನ್ನ ಪಾಡಿಗೆ ತನ್ನ ಬರ್ತಾನೆ ಇರ್ತದೆ, ವೆಚ್ಚ ಕೂಡ ಆಗ್ತಾನೆ ಇರ್ತದೆ. ಈ ರೀತಿಯಾಗಿ ಕಾಣ್ಬೋದು. ಅಷ್ಟೇ ಅಲ್ಲದೆ ಅವರ ಒಂದು ಕೆಲಸ ಕಾರ್ಯವು ಕೂಡ ಸುಗಮವಾಗಿ ಸಾಗ್ತಾನೆ ಇರ್ತದೆ, ಅವರಿಗೇನು ಫರಕ್ ಆಗೋದಿಲ್ಲ. ಆ ರೀತಿಯಲ್ಲಿ ಇರ್ತದೆ ಈ ಒಂದು ರಾಶಿಯವರಿಗೆ ಒಂದು ಮಾಸ. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಕಂಡು ಬರ್ತದೆ, ಇಲ್ಲ ಅನ್ನೋದಿಲ್ಲ. ಹಾಗೆ ಈ ಒಂದು ರಾಶಿಯವರಿಗೂ ಸಹ ಕೆಲವರಿಗೆ ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಅವರು ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ, ಖಂಡಿತ ಆರಾಮವಾಗಿ ನೀವು ನಿಮ್ಮ ಜೀವನವನ್ನು ಸುಖವಾಗಿ ಕಾಣ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಪರಿಹಾರ ಅಂತಂದ್ರೆ ಪ್ರತಿದಿನವೂ ಶ್ರೀ ಶನಿ ಚಾಲೀಸವನ್ನು ಪಠಣೆ ಮಾಡಿ, ಖಂಡಿತ ತುಂಬಾ ಅತ್ಯದ್ಭುತ. ಶನಿ ಮಹಾತ್ಮ ಸ್ವಲ್ಪ ನಿಧಾನವಾಗಿ ಅವನ ಫಲ ದೊರಕುತ್ತದೆ, ಇಲ್ಲ ಅನ್ನೋದಿಲ್ಲ. ನಿಧಾನವಾದ್ರೂ ಕೂಡ ಪ್ರಧಾನವಾಗಿರ್ತದೆ ಅವನ ಫಲ. ಅದು ನಾವು ಖಾತ್ರಿ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿತದೆ, ಇಲ್ಲ ಅನ್ನೋದಿಲ್ಲ. ತಮ್ಮಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆಗಳಿಂದ ಹಿಂದೆ ಸರಿದಿದ್ರು ಕೂಡ ಅದು ಕ್ಲಿಯರ್ ಆಗ್ತದೆ ಅನ್ನೋದನ್ನ ನಾವು ಮುಂಚೆನೆ ತಿಳಿಸ್ಕೊಟ್ಟಿದ್ದೇವೆ. ಹಾಗಾಗಿ ಪರಿಹಾರ ಮಾಡಿಕೊಳ್ಳುವುದಾದರೆ ಪ್ರತಿದಿನ ಶ್ರೀ ಶನಿ ಚಾಲೀಸವನ್ನು ಪಠಣೆ ಮಾಡಿ, ಖಂಡಿತ ನಿಮ್ಮ ಸಮಸ್ಯೆ ನೀವೇ ಎದುರಿಸ್ಕೊಳ್ತೀರಾ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.